ದೇವೇಗೌಡರ ದಿಲ್ಲಿ ದಿನಚರಿ. ಇದನ್ನು ದರ್ಬಾರು ಅಂತ ಕರೆಯಬಹುದಾಗಿತ್ತು, ಆದರೆ ದಿಲ್ಲಿಯನ್ನು ಎಂದೂ ದರ್ಬಾರು ಮಾಡಿಕೊಳ್ಳೇ ಇಲ್ಲ ದೇವೇಗೌಡರು. ಅವರು ದಿಲ್ಲಿ ದರ್ಬಾರ್ನಲ್ಲಿ ಪ್ರಧಾನಮಂತ್ರಿ ಆಗಿದ್ದು ಕೇವಲ 353 ದಿನಗಳು ಅಷ್ಟೇ. ಆದರೆ ಇವತ್ತಿಗೂ ಕೂಡ ಪ್ರಧಾನಮಂತ್ರಿ ಪದವಿಯಿಂದ ಕೆಳಗಿಳಿದು 29 ವರ್ಷಗಳಾಗ್ತಾ ಬಂದರೂ ಕೂಡ ಮತ್ತು ಸ್ವತಃ ತಾವೇ 93ರ ಹಿರಿಯ ವಯೋಮಾನದಲ್ಲಿದ್ದಾಗಲೂ ಕೂಡ ಒಬ್ಬ ಸಂಸದನಾಗಿ ಹೇಗೆ ಕರ್ತವ್ಯ ನಿರ್ವಹಿಸಬಹುದು ಅನ್ನೋದಕ್ಕೆ ದೇವೇಗೌಡರೇ ಜ್ವಲಂತ ಉದಾಹರಣೆ. ಇದರ ಪ್ರತ್ಯಕ್ಷ ದರ್ಶನ ಸ್ವತಃ ನನಗೆ ಆಗಿತ್ತು. ಕಳೆದ ತಿಂಗಳು ಡಿಸೆಂಬರ್ 17, 18, 19ಕ್ಕೆ ಪ್ರಾಸಂಗಿಕವಾಗಿ ದಿಲ್ಲಿಗೆ ಭೇಟಿ ಇದ್ದಾಗ 19ನೇ ತಾರೀಕು ಡಿಸೆಂಬರ್ 19ರ ಬೆಳಗ್ಗೆ ಸಂಸತ್ ಅಧಿವೇಶನದ ಕಡೆಯ ದಿನ, ಹಿಂದಿನ ದಿನವಷ್ಟೇ ರಾಜ್ಯಸಭೆಯಲ್ಲಿ ಈ ಜಿ ರಾಮ್ಜಿ ವಿಧೇಯಕದ ಚರ್ಚೆ ನಡೆದುಬಿಟ್ಟು ಮಧ್ಯರಾತ್ರಿವರೆಗೂ ಅಧಿವೇಶನ ಮುಕ್ತಾಯವಾಗಿತ್ತು. ಈ ಕಡೆಯ ದಿನ ನಾವು ಸಂಸತ್ತೊಳಗೆ ಪ್ರವೇಶ ಪಡೆಯುವಷ್ಟರಲ್ಲಿ ಕಲಾಪವೇ ಮುಗಿದೋಗಿತ್ತು. ಅಷ್ಟರೊಳಗೆ ದೇವೇಗೌಡರ ಆಪ್ತ ಸಹಾಯಕ ಆಂಜನೇಯಗೌಡರು ಹೇಳಿದರು, ತಾವು ದೇವೇಗೌಡರ ಅಪಾಯಿಂಟ್ಮೆಂಟ್ ಕೇಳಿದ್ರಂತೆ, 12 ಗಂಟೆಗೆ ಮನೆಗೆ ಬಂಗ್ಲೆಗೆ ಬಂದುಬಿಡಿ, ಸಾಹೇಬರು ಬರ್ತಾರೆ, ಮುಂದೆ ಅವ್ರು 1 ಗಂಟೆಗೆ ವಿಮಾನ ನಿಲ್ದಾಣಕ್ಕೆ ಹೋಗೋದಿದೆ, ಬೆಂಗಳೂರು ವಾಪಸ್ ಆಗ್ತಾರೆ ಅಂತ ಹೇಳಿದರು. ದೇವೇಗೌಡರು 11 ಗಂಟೆಗೆ ರಾಜ್ಯಸಭೆಯ ಕಲಾಪ ಬರ್ಖಾಸ್ತ್ಕೊಂಡಾಗ ಉಳಿದವ್ರ ಥರ ಸುಮ್ಮನೆ ಊರಿಗೆ ಹೋಗುವ ಅವಸರದಲ್ಲಿ ಧಾವಂತದಲ್ಲಿರಲಿಲ್ಲ. ಅಲ್ಲಿಂದ ನೇರವಾಗಿ ಸದನದಿಂದ ನೇರವಾಗಿ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಸಚಿವ ಶಿವರಾಜ್ ಸಿಂಗ್ ಚೌಹಾಣ್ ಅವರ ಕಚೇರಿಗೆ ಬರ್ತಾರೆ. ಶಿವರಾಜ್ ಸಿಂಗ್ ಚೌಹಾಣ್ ಅವರ ಕಚೇರಿಗೆ ದೇವೇಗೌಡರು ಬರಿಗೈಯಲ್ಲಿ ಹೋಗಲಿಲ್ಲ. ಅವರು ಇತ್ತೀಚೆಗೆ ಓಡಾಡೋದೇ ಗಾಲಿ ಕುರ್ಚಿ ಮೇಲೆ, ವೀಲ್ ಚೇರ್ ಮೇಲೆ ಓಡಾಡ್ತಾ ಇರ್ತಾರೆ. ತಮ್ಮ ಜೊತೆಗೆ ಒಂದು ದೊಡ್ಡ ಬೃಹತ್ ಗಾತ್ರದ ಒಂದು ಹಲಸಿನ ಹಣ್ಣನ್ನು ತಗೊಂಡೋಗಿ ಅವ್ರ ಟೇಬಲ್ ಮೇಲೆ ಇಟ್ಟರಂತೆ. ಪಾಪ ಅವರು ಚಕಿತರಾಗ್ಬಿಟ್ಟು ಶಿವರಾಜ್ ಸಿಂಗ್ ಚೌಹಾಣ್ ಎದ್ದು ನಿಂತ್ಕೊಂಡು ದೇವೇಗೌಡರನ್ನ ಅತ್ಯಂತ ಗೌರವಾದರಗಳಿಂದ ಸ್ವಾಗತಿಸಿ ಅವರು ತಮ್ಮ ಟೇಬಲ್ ಮೇಲೆ ತಂದಿಟ್ಟ ಹಲಸಿನನ್ನು ನೋಡ್ತಾ, ಇದೇನು ಗೌಡಾಜಿ ಇದನ್ನು ತಂದಿದ್ದೀರಾ ಅಂತಂದು. ಹೌದು, ಇದನ್ನೇ ತಂದಿದ್ದು. ಈ ವಿಚಾರದಲ್ಲಿ 2-3 ಸಾರಿ ತಮ್ಮ ಹತ್ರ ಮಾತಾಡಿದ್ದೇನೆ. ತಮ್ಮ ಸರ್ಕಾರ ಇತ್ತೀಚೆಗೆ ಬಿಹಾರ್ ವಿಧಾನಸಭಾ ಚುನಾವಣೆಗೆ ಮುಂಚೆ ಬಿಹಾರ್ನ ಅತ್ಯಂತ ಮಹತ್ವದ ಮತ್ತು ಸಾಂಪ್ರದಾಯಿಕ ವಾಣಿಜ್ಯ ಉತ್ಪನ್ನವಾಗಿರೋ ಆ ಮಖಾನ ಬಗ್ಗೆ, ತಾವರೆ ಬೀಜಗಳ ಬಗ್ಗೆ ಒಂದು ರಾಷ್ಟ್ರ ಮಟ್ಟದಲ್ಲಿ ಒಂದು ಬೋರ್ಡ್ ಸ್ಥಾಪಿಸಿದ್ರಿ. ಮಖಾನ ಬೋರ್ಡ್ ಅಂತ ರಾಷ್ಟ್ರ ಮಟ್ಟದ ಒಂದು ಮಂಡಳಿಯನ್ನು ಸ್ಥಾಪಿಸಿದ್ರಿ. ಯಾವ ರೀತಿ ಕಾಫಿ ಬೋರ್ಡು, ಟೀ ಬೋರ್ಡ್ ಇದೆಯೋ ಅದೇ ರೀತಿ ಮಖಾನ ಬೋರ್ಡ್ ಸ್ಥಾಪಿಸಿದ್ರಿ. ಆದರೆ ನಮ್ಮ ಭಾಗ ಕರ್ನಾಟಕ ಮತ್ತು ಕರ್ನಾಟಕ, ಕೇರಳ ಹೀಗೆ ಕರಾವಳಿ ಉದ್ದಕ್ಕೂ ಬೆಳೆಯುವ ಈ ಹಣ್ಣಿನ ಬಗ್ಗೆ ನಿಮಗಷ್ಟು ಪರಿಚಯ ಇಲ್ಲ ಅಂತ ಕಾಣುತ್ತೆ. ನೀವು ಮಧ್ಯ ಭಾರತದವರು, ಉತ್ತರ ಭಾರತದವ್ರಿಗೆ ಅಷ್ಟಾಗಿ ಪರಿಜ್ಞಾನ ಇಲ್ಲ ಅಂತ ಕಾಣುತ್ತೆ. ನೋಡಿ, ನಾನಿಲ್ಲಿ ತಂದಿರೋದು ಹಲಸಿನ ಹಣ್ಣು. ಈ ಹಲಸಿನ ಹಣ್ಣು ಹೆಚ್ಚು ಮಳೆಯಾಗುವ ಮಲೆನಾಡು ಮತ್ತು ಕರಾವಳಿ ಪ್ರದೇಶದಲ್ಲೂ ಬೆಳೆಯುತ್ತೆ. ಅದೇ ರೀತಿ ಕಡಿಮೆ ಮಳೆ ಬರುವ, ಸಾಧಾರಣ ಮಳೆ ಬರುವ ಕೋಲಾರ, ಬೆಂಗಳೂರು ಮತ್ತು ಸುತ್ತಮುತ್ತಲಿನ ಜಿಲ್ಲೆಗಳಲ್ಲೂ ಕೂಡ ಬೆಳೆಯುತ್ತೆ. ಆದರೆ ಮಾವಿನ ತೋಪು, ಬಾಳೆ ತೋಟ, ತೆಂಗಿನ ತೋಟ, ಅಡಿಕೆ ತೋಟದ ಥರ ಇದರದೇ ಆದ ವಿಶೇಷವಾದ ತೋಟ ಅನ್ನೋ ಸಂಪ್ರದಾಯವಿಲ್ಲ. ಆಮೇಲೆ ಅದರ ಮಾರಾಟ ಕೂಡ ಬೀದಿ ಬದಿಯ ವ್ಯಾಪಾರಿಗಳು ಹಲಸಿನ ತೊಳೆಗಳನ್ನ ಒಂದು ಗಾಜಿನ ಭರಣಿಯಲ್ಲಿ ಇಟ್ಕೊಂಡ್ಬಿಟ್ಟು ಮಾರಾಟ ಮಾಡ್ತಿರ್ತಾರೆ. ಆಮೇಲೆ ಇದು ವರ್ಷವಿಡೀ ಲಭ್ಯವಿರುವ ಫಸಲು ಕೊಡುವಂಥ ಬೆಳೆ ಇದು. ಇದು ಅತ್ಯಂತ ಜನಪ್ರಿಯವಾದ ಹಣ್ಣು ಕೂಡ. ಅದಷ್ಟೇ ಅಲ್ಲ, ಅದರ ಕಾಂಡ, ಅದರ ವುಡ್, ಟಿಂಬರ್ ಅದು ಕೂಡ ಬಹುಪಯೋಗಿ ಉತ್ಪನ್ನಗಳಿಗೆ ಅದು ಮೂಲ ಸ್ವತ್ತಾಗಿದೆ. ಇದು ಟಿಂಬರ್ ಯೀಲ್ಡಿಂಗ್ ಪ್ಲ್ಯಾಂಟು ಮತ್ತು ಫ್ರೂಟ್ ಯೀಲ್ಡಿಂಗ್ ಪ್ಲ್ಯಾಂಟು. ಇದರ ಬಹುಪಯೋಗಿ ಉತ್ಪನ್ನಗಳಿದೆ. ಫುಡ್ ಪ್ರಾಸೆಸಿಂಗ್ನಲ್ಲಿ ಕೂಡ ಕರಾವಳಿ ಪ್ರದೇಶಕ್ಕೆ ಬಂದುಬಿಟ್ರೆ ಹಲಸಿನ ಹಪ್ಪಳದಿಂದ ಹಿಡಿದು ಅನೇಕ ಥರದ ಉಪ ಉತ್ಪನ್ನಗಳನ್ನ ಮಾರಾಟ ಮಾಡ್ತಾರೆ. ಅದನ್ನು ವಿದೇಶದಲ್ಲೂ ಕೂಡ ರಫ್ತು ಮಾರುಕಟ್ಟೆ ಇದೆ. ಆದರೆ ಇದಕ್ಕೆ ಯಾವುದೇ ಥರದ ಸಂಘಟಿತ ಈ ಬೆಳೆಗಾರರಿಗೆ, ಹಲಸು ಬೆಳೆಗಾರರಿಗೆ ಒಂದು ಸಂಘಟಿತ ಮಾರುಕಟ್ಟೆ ಅನ್ನೋದು ಸಿಗ್ತಿಲ್ಲ. ವಿಶೇಷವಾದ ರಫ್ತು ಮಾಡಲಿಕ್ಕೆ, ಅದರ ಉಪ ಉತ್ಪನ್ನಗಳ ರಫ್ತಿಗೋಸ್ಕರ ಅವ್ರಿಗೆ ಯಾವುದೇ ಉತ್ತೇಜನಕಾರಿ ನೀತಿ, ಸರ್ಕಾರದ ನೀತಿ ಅನ್ನೋದೇ ಇಲ್ಲ. ತಾವಾದರೂ ಇದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸಿ. ಅದ್ರ ಜೊತೆಗೆ ಹಲಸಿನ ಮರ ಕೂಡ ಸುಮ್ಮನೆ ಅದು ಕೂಡ ರಸ್ತೆ ಬದಿಯಲ್ಲಿ ಬೆಳೀತಾ ಇತ್ತು, ಅನೇಕ ಕಡೆ ಕಾಡಿನಲ್ಲಿ ಬೆಳೀತಾ ಇತ್ತು. ಉಳಿದಂತೆ ಬೇರೆ ಬೇರೆ ಬೆಳೆಗಳ ತೋಟಗಳಲ್ಲಿ ಇದನ್ನು ಬೆಳೀತಾ ಇರ್ತಾರೆ ಅಷ್ಟೇ ಹೊರತು ವಿಶೇಷವಾಗಿ ಹಲಸಿನ ತೋಪು ಅನ್ನೋದು ಏನಿರೋದಿಲ್ಲ. ಇದ್ರ ಜೊತೆಗೆ ಇನ್ನೆರಡು ಹಣ್ಣುಗಳ ಬಗ್ಗೆ ಹೇಳಬೇಕಾಗಿದೆ. ನಮ್ಮ ಕರ್ನಾಟಕದಲ್ಲಿ ಅತ್ಯಂತ ಜನಪ್ರಿಯವಾದದ್ದು ಒಂದು ಹುಣಸೆ ಮರ, ಮತ್ತೊಂದು ನೇರಳೆ ಮರ. ನೇರಳೆ ಹಣ್ಣು ಮತ್ತು ಹುಣಸೆ ಹಣ್ಣು, ಕನಿಷ್ಠ ಪಕ್ಷ ಹುಣಸೆ ಹಣ್ಣಂತೂ ರಾಷ್ಟ್ರವ್ಯಾಪಿಯಾಗಿ ಎಲ್ರಿಗೂ ಗೊತ್ತಿದ್ದದ್ದೇ. ಟ್ಯಾಮರಿನ್ ಅಂತ ತುಂಬ ಪ್ರಸಿದ್ಧವಾಗಿದೆ. ಅದು ಕೂಡ ತೆಂಗಿನ ಮರದ ಥರನೇ ಅದೊಂದು ಕಲ್ಪವೃಕ್ಷ. ನಮ್ಮ ಮಹಾರಾಜರ ಕಾಲದಲ್ಲಿ ರಸ್ತೆ ಬದಿಯಲ್ಲಿ ಎರಡೂ ಬದಿಯಲ್ಲಿ ಒಂಥರ ನೆರಳು ಕೊಡುವಂಥ ಮರವಾಗಿ ಹಲಸಿನ ಮರಗಳನ್ನ ನೆಟ್ಟಿರ್ತಾ ಇದ್ರು. ಹಲಸಿನ ಮರ ಅದ್ರ ಪಾಡಿಗೆ ಅದು ಇದೆ, we are taken for granted. ಒಂದು ಕಾಲದಲ್ಲಿ ಅವೇನು ಇದ್ದೇ ಇರುತ್ತೆ ಅಂತ ಅಂದ್ಕೊಂಡಿದ್ವಿ. ಮುಂದೆ ಆಧುನೀಕರಣ ಬಂದಂತೆ ಜಾಗತೀಕರಣ ಯುಗದಲ್ಲಿ ಹೆದ್ದಾರಿಗಳು, ರಾಷ್ಟ್ರೀಯ ಹೆದ್ದಾರಿಗಳ ಸಂಖ್ಯೆ ಜಾಸ್ತಿ ಆಗ್ತಿದ್ದಾಗೆ ಈ ಸಾಂಪ್ರದಾಯಿಕ ರಾಜ್ಯ ರಸ್ತೆಗಳ ಆಜುಬಾಜು ನಡ್ತಾ ಇದ್ದ ಈ ಹಲಸಿನ ಮರಗಳೆಲ್ಲ ನಾಶ ಆಗಿಬಿಟ್ವು, ಅವನ್ನೆಲ್ಲ ಕಡ್ದು ಹಾಕ್ಬಿಟ್ವಿ. ಅದರ ಬಗ್ಗೆ ಪರ್ಯಾಯವಾಗಿ ಮತ್ತೆ ಹಲಸಿನ ಮರಗಳನ್ನ ಬೆಳೆಸೋ ಪ್ರಯತ್ನವೇ ನಡೀಲಿಲ್ಲ. ಹುಣಸೆ ಮರ ಅಂತೂ ಎಷ್ಟು ಥರದ ಉಪಯೋಗ ಬರುತ್ತೆ, ಅದರ ಕಾಯಿ, ಅದರ ಹಣ್ಣು, ಅದರ ಸೊಪ್ಪು, ಅದರ ಕಾಂಡ ಎಲ್ಲವೂ ಕೂಡ ಉಪಯೋಗಕ್ಕೆ ಬರುತ್ತೆ. ಔಷಧಿ ಉಪಯೋಗಗಳು ಇದೆ, ಅಡುಗೆ ಊಟಕ್ಕೂ ಉಪಯೋಗವಾಗುತ್ತೆ. ಅದರ ಉಪ ಉತ್ಪನ್ನಗಳು ಕೂಡ ಅನೇಕ ರೀತಿಯಲ್ಲಿ ಮಾರುಕಟ್ಟೆಯಲ್ಲಿ ಸಿಗುತ್ತೆ. ಅದಕ್ಕೂ ಕೂಡ ಸರ್ಕಾರ ವಿಶೇಷ ಆದ್ಯತೆ ನೀಡಬೇಕಾಗಿದೆ. ಅದೇ ರೀತಿ ನೇರಳೆ ಹಣ್ಣು, ನೇರಳೆ ಹಣ್ಣು ಒಂದು ಸೀಸನಲ್ ಫ್ರೂಟ್ ನಿಜ. ಅದು ಕೂಡ ಅಷ್ಟೇ, ಬೀದಿ ಬದಿ ವ್ಯಾಪಾರಿಗಳು ಆ ಸೀಸನ್ ಇದ್ದಾಗ ಒಂದು 3 ತಿಂಗಳು ಹಲಸಿನ ಈ ನೇರಳೆ ಹಣ್ಣನ್ನು ಮಾರಾಟ ಮಾಡ್ತಾರೆ. ತಮಗೆ ಗೊತ್ತಿರಬಹುದು ಅದು ಎಷ್ಟೊಂದು ಔಷಧೀಯ ಸಸ್ಯ ಕೂಡ. ಅದೇ ರೀತಿ ಹಣ್ಣು ಕೂಡ ಬಹಳ ಜನಪ್ರಿಯ. ಅದರ ಬೀಜ ಕೂಡ, ಅದಕ್ಕೂ ಕೂಡ ಅನೇಕ ಔಷಧೀಯ ಗುಣಗಳಿದೆ.
ಇದ್ರ ಬಗ್ಗೆ ತಾವು ಯಾಕೆ ಗಮನ ಕೊಡ್ತಾ ಇಲ್ಲ? ಈ ಮೂರು ಭಾರತೀಯ ಪರಂಪರೆಯಲ್ಲಿ ಪುರಾಣ ಕಥೆಗಳಲ್ಲೂ ಕೂಡ ನೇರಳೆ ಹಣ್ಣಿನ ಪ್ರಸ್ತಾಪ ಇದೆ. ಜಂಬೂ ನೇರಳೆ ಅಂತ ಕರೀತಾರೆ, ಜಂಬೂ ಫಲ ಅಂತ ಕರೀತಾರೆ. ಇದ್ರ ಬಗ್ಗೆ ನೀವು ಯಾಕೆ ಗಮನ ಕೊಡ್ತಾ ಇಲ್ಲ ಅಂತ ಈ ಮೂರು ಈ ಹಣ್ಣು ಉತ್ಪಾದಿಸುವ ಈ ಮರಗಳ ಬಗ್ಗೆ, ಈ ತೋಟಗಾರಿಕೆಗೆ ಸಂಬಂಧಪಟ್ಟ ಈ ಮೂರು ಬೆಳೆಗಳ ಬಗ್ಗೆ ಅವರಿಗೆ ಮನವರಿಕೆ ಮಾಡೋ ಪ್ರಯತ್ನ ಮಾಡಿದರು. ಸುಮಾರು ಮುಕ್ಕಾಲು ಗಂಟೆ ಕೇಂದ್ರ ಕೃಷಿ ಸಚಿವರ ಕಚೇರಿಯಲ್ಲಿ ಕಳೆದರು ಸದನ ಬರ್ಖಾಸ್ತಾದ್ಮೇಲೆ. ಇದ್ರ ಬಗ್ಗೆ ನೀವೊಂದು ಮಂಡಳಿ ಮಾಡಿ ಈ ಮೂರು ಹಣ್ಣುಗಳಿಗೆ ಸೇರಿದಂತೆ tamarind, jamun fruit and jackfruit ಈ ಮೂರಕ್ಕೂ ಸೇರಿದಂತೆ ಒಂದು ಬೋರ್ಡ್ ರಾಷ್ಟ್ರ ಮಟ್ಟದಲ್ಲಿ ಒಂದು ಮಂಡಳಿಯನ್ನು ಮಾಡಿ ಅದರಿಂದ ರೈತರಿಗೆ, ಇದರ ಬೆಳೆಗಾರರಿಗೆ, ಮಾರಾಟಗಾರರಿಗೆ, ಸಾರ್ವಜನಿಕರು ಕೂಡ ಬಹುಪಯೋಗಿ ಲಾಭ ಇದೆ. ರಾಷ್ಟ್ರಕ್ಕೂ ಕೂಡ ಇದರ ರಫ್ತು, ಇದು ಕೂಡ ಒಂದು ರಫ್ತು ಮಾಡಬಲ್ಲ ಉತ್ಪನ್ನವಾಗಿ ನೀವು ಪೋಷಣೆ ಮಾಡಿದರೆ ರಾಷ್ಟ್ರಕ್ಕೂ ಕೂಡ ಲಾಭ ಆಗುತ್ತೆ ಅಂತ ಮನವರಿಕೆ ಮಾಡುವ ಪ್ರಯತ್ನ ಮಾಡಿಕೊಟ್ರು ದೇವೇಗೌಡರು. ಅವ್ರನ್ನ ಸುಮ್ಮನೆ ಮಣ್ಣಿನ ಮಗ ಅಂತ ಯಾರೂ ಕರೆಯಲ್ಲ. ನೋಡಿ, 29 ವರ್ಷಗಳಿಂದ ಅವರು ವಿಧಾನ ಪರಿಷತ್ ಸದಸ್ಯತ್ವವನ್ನು ಬಿಟ್ಟು ಉಳಿದ ಎಲ್ಲ ಪದವಿಗಳನ್ನು ಅವರು ತಮ್ಮ 60 ವರ್ಷಗಳ ರಾಜಕೀಯ ಬದುಕಿನಲ್ಲಿ ಅನುಭವಿಸಿದ್ದಾರೆ. ಅವರು ಮಾಜಿ MLA, ಅವರು ಮಾಜಿ ಲೋಕಸಭಾ ಸದಸ್ಯ, ಹಾಲಿ ರಾಜ್ಯಸಭಾ ಸದಸ್ಯ, ಮಾಜಿ ಮಂತ್ರಿ, ಮಾಜಿ ವಿರೋಧ ಪಕ್ಷದ ನಾಯಕ, ಮಾಜಿ ಮುಖ್ಯಮಂತ್ರಿ ಮತ್ತು ಮಾಜಿ ಪ್ರಧಾನಮಂತ್ರಿ, ಹಲವಾರು ಮಾಜಿ ಪದನಾಮಗಳ ಜೊತೆಗೆ ಇದೀಗ ಅವರು ಹಾಲಿ ರಾಜ್ಯಸಭಾ ಸದಸ್ಯ. ಅಂದಾಗೆ ದೇವೇಗೌಡರು 1996ರಲ್ಲಿ ಪ್ರಧಾನಮಂತ್ರಿ ಆದಾಗ ಅವರೊಬ್ಬರೇ ಬಹುಶಃ ಭಾರತದ ಪ್ರಥಮ MLA ಪ್ರಧಾನಮಂತ್ರಿ ಆಗಿದ್ದರು. ಪ್ರಧಾನಮಂತ್ರಿ ಆದಮೇಲೆ ಕೂಡ 3 ತಿಂಗಳ ನಂತರ ಅವರು MLA ರಾಮನಗರದ ಶಾಸಕತ್ವಕ್ಕೆ ರಾಜೀನಾಮೆ ಕೊಟ್ಟು ಆಮೇಲೆ ರಾಜ್ಯಸಭೆಗೆ ಆರಿಸಿ ಬಂದಿದ್ದರು. ಅವರ ಬದುಕೇ ಒಂದು ವಿಭಿನ್ನವಾದ ವಿಶಿಷ್ಟವಾದ ಏರಿಳಿತಗಳ ಒಂದು ದೊಡ್ಡ ಕಥಾನಕ, ರಾಜಕೀಯ ಕಥಾನಕ ನಿಜ. ಇತ್ತೀಚೆಗೆ ಅವರ ಮೊಮ್ಮಕ್ಕಳು ಮಾಡಿಕೊಂಡ ಪ್ರಮಾದದಿಂದ ಅವರು ನೋವು ಅನುಭವಿಸಿದ್ದಾರೆ ನಿಜ. ಕೌಟುಂಬಿಕ ಬದುಕಿನಲ್ಲಿ ಅನೇಕ ಏರಿಳಿತಗಳನ್ನು ಕಟ್ಟಿದ್ದಾರೆ ದೇವೇಗೌಡರು. ಆದರೆ ಪ್ರಧಾನಮಂತ್ರಿ ಪದವಿಯಿಂದ ಕೆಳಗಿಳಿದು 29 ವರ್ಷಗಳಾಗ್ತಾ ಬಂದರೂ ಕೂಡ ವ್ಯಕ್ತಿಗತವಾಗಿ ತಮ್ಮ ರಾಜಕೀಯ ಅಸ್ಮಿತೆಯನ್ನು ಕಳ್ಕೊಂಡಿಲ್ಲ. ತಮ್ಮ ಪೊಲಿಟಿಕಲ್ ಐಡೆಂಟಿಟಿ, ತಮ್ಮ ಪೊಲಿಟಿಕಲ್ ರೆಲೆವೆನ್ಸ್, ರಾಜಕೀಯ ಪ್ರಸ್ತುತತೆ ಮತ್ತು ಅಸ್ಮಿತೆಯನ್ನು ಕಳ್ಕೊಂಡೇ ಇಲ್ಲ. ಈಗಲೂ ಕೂಡ ರಾಜ್ಯಸಭೆಯಲ್ಲಿ ಅವ್ರಿಗೆ ಪಾಪ ಎದ್ದು ನಿಂತು ಮಾತಾಡಲಿಕ್ಕೆ ಆಗೋದಿಲ್ಲ. ಆದರೂ ಕೂಡ ಕೂತಲನೆ ಎಷ್ಟು ಸ್ಪಷ್ಟವಾಗಿ ಸ್ಫುಟವಾಗಿ ಇಂಗ್ಲೀಷ್ನಲ್ಲಿ ತಾವೇ ತಮ್ಮ ಲಿಖಿತ ಭಾಷಣವನ್ನು ರೂಪಿಸ್ಕೊಂಡ್ಬಿಟ್ಟು ತಾವೇ ಬರ್ಕೊಂಡು ಗಟ್ಟಿ ಧ್ವನಿಯಲ್ಲಿ ಮಾತಾಡ್ತಾರೆ. ಅತ್ಯಂತ ಮಾರ್ಮಿಕವಾಗಿ ವಿಚಾರಗಳನ್ನ ಮಂಡಿಸ್ತಾರೆ. ಇದರಿಂದಾಗಿಯೇ 2024ರ ಲೋಕಸಭಾ ಚುನಾವಣೆ ಪೂರ್ವದಲ್ಲಿ ಅದುವರೆಗೂ ಬಹುಕಾಲದಿಂದ ಕೋಮುವಾದಿ ಪಕ್ಷ ಅಂತ ಒಂದೇ ಸಮನೆ ವಿರೋಧಿಸ್ತಾ ಬಂದಿದ್ದ BJP ಜೊತೆಗೆ ಕೈ ಜೋಡಿಸಿದರು. BJPಗಿಂತ ಹೆಚ್ಚಾಗಿ ನರೇಂದ್ರ ಮೋದಿಯವರ ಜೊತೆಗೆ ಕೈ ಜೋಡಿಸಿದಾಗ ಅದನ್ನೊಂದು ದೈತ್ಯ ಶಕ್ತಿಗಳ ಸಮಾಗಮ ಅಂತ ರಾಷ್ಟ್ರದ ಜನರು ಭಾವಿಸಿದರು. ಕರ್ನಾಟಕದಲ್ಲಿ ಲೋಕಸಭಾ ಚುನಾವಣಾ ಫಲಿತಾಂಶ ಬಂದಾಗ ಅದು ಬಹಳ ಸ್ಪಷ್ಟವಾಗಿ ಗೋಚರವಾಯಿತು, ಫಲಿತಾಂಶದಲ್ಲೇ ಗೋಚರವಾಗಿತ್ತು.
NDAಗೆ 28 ಸ್ಥಾನಗಳ ಪೈಕಿ 19 ಸೀಟ್ಗಳು ಬಂದಿತ್ತು. ರಾಷ್ಟ್ರಾದ್ಯಂತ BJPಗೆ ಉತ್ತರ ಪ್ರದೇಶ ಅಂತ ರಾಜ್ಯದಲ್ಲಿ ಹಿನ್ನಡೆ ಆಗಿದ್ದರೂ ಕೂಡ ಕರ್ನಾಟಕದಲ್ಲಿ ಮತ್ತೆ BJP ತನ್ನ ಮೇಲ್ಗೈ ಸಾಧಿಸಿತ್ತು. ಹಿಂದೆ ಕೇವಲ ಒಂದು ವರ್ಷದ ಹಿಂದೆ ವಿಧಾನಸಭಾ ಚುನಾವಣೆಯಲ್ಲಿ ಹೀನಾಯವಾಗಿ ಸೋತರೂ ಕೂಡ ದೇವೇಗೌಡ ಮತ್ತು ಮೋದಿಯವರ ಸಮಾಗಮದಿಂದಾಗಿ ಮತ್ತೆ ಅತ್ಯಂತ ಗೌರವಾನ್ವಿತ ಫಲಿತಾಂಶವನ್ನು ಪಡ್ಕೊಂಡಿತ್ತು NDA ಮೈತ್ರಿಕೂಟ ಕರ್ನಾಟಕದಲ್ಲಿ. ಇದು ದೇವೇಗೌಡರ ಶಕ್ತಿ. ನೋಡಿ, ಇದಾದ ಮೇಲೆ ಅವತ್ತೇ ದಿನ, ಅದೇ ದಿನ ಡಿಸೆಂಬರ್ 19ನೇ ತಾರೀಕು ಮೊದಲು ಕೃಷಿ ಸಚಿವರ ಎದುರು ಈ ಮೂರು ಹಣ್ಣುಗಳ ವಿಚಾರ, ನೇರಳೆ ಹಣ್ಣು, ಹುಣಸೆ ಹಣ್ಣು ಮತ್ತು ಹಲಸಿನ ಹಣ್ಣಿನ ಬಗ್ಗೆ ಮಾತಾಡಿದ ದೇವೇಗೌಡರು ಅಲ್ಲಿಂದ ರಾಜ್ಯಸಭೆಯ ಸಭಾಧ್ಯಕ್ಷರು ಮತ್ತು ಉಪರಾಷ್ಟ್ರಪತಿ ಆಗಿರೋ CP Radhakrishnan ಅವರ ಕಚೇರಿಗೆ ಹೋಗ್ತಾರೆ, ಅವ್ರ ಚೇಂಬರ್ಗೆ ಹೋಗ್ತಾರೆ. ಅಲ್ಲಿ ಒಬ್ಬ ಹಿರಿಯ ಮುತ್ಸದ್ದಿ ಹಾಗೆ ಸ್ವತಃ CP Radhakrishnan ಅವರು ಕೂಡ ಎದ್ದು ನಿಂತು ಅತ್ಯಂತ ಗೌರವ ಆಧಾರಗಳಿಂದ ದೇವೇಗೌಡರನ್ನ ಕರ್ಕೊಂಬಂದು ಕೂಡಿಸ್ಕೊಳ್ತಾರೆ. ಆಗ ದೇವೇಗೌಡರು ಹೇಳ್ತಾರೆ, ನೋಡಿ, ನಮ್ಮ ಮೇಕೆದಾಟು ಯೋಜನೆ ಅದು ಕೇವಲ ಕುಡಿಯುವ ನೀರಿಗೋಸ್ಕರ ನಾವು ರೂಪಿಸಿರುವಂಥ ಒಂದು ಸಣ್ಣ ಯೋಜನೆ. ಇದರಿಂದ ಸುಮ್ಮನೆ ಸಮುದ್ರಕ್ಕೆ ಹರಿದು ಹೋಗ್ತಾ ಇರೋ ಕಾವೇರಿ ನದಿ ನೀರನ್ನು, ಅದರ ಉಪನದಿಗಳ ನೀರನ್ನು ಬೆಂಗಳೂರು ನಿರಂತರವಾಗಿ ಬೆಳೀತಾ ಇರೋ ಬೆಂಗಳೂರು ಮಹಾನಗರ ಮತ್ತು ಸುತ್ತಮುತ್ತಲಿನ ಊರುಗಳಿಗೆ ಕುಡಿಯುವ ನೀರಿಗಾಗಿ ಬಳಸ್ಕೊಳ್ಬೇಕು ಅನ್ನೋ ಉದ್ದೇಶ ಇದೆ. ಇದಕ್ಕೋಸ್ಕರ ಸುಮ್ಮನೆ ನಿಮ್ಮ ತಮಿಳುನಾಡಿನ ವಿವಿಧ ಪಕ್ಷಗಳ ಸರ್ಕಾರಗಳು ಸುಖ ಸುಮ್ಮನೆ ಈ ತಗಾದೆ ಕೋರ್ಟ್ನಲ್ಲಿ ಟ್ರಿಬ್ಯುನಲ್ ಮುಂದೆ ತಗಾದೆ ಹೂಡೋದು ಸರಿಯಲ್ಲ. ಇದರಿಂದ ನಮ್ಮಿಬ್ಬರಿಗೂ ಏನೂ ಲಾಭ ಇಲ್ಲ. ಇದರಿಂದ ಜನಸಾಮಾನ್ಯರು ನರಳುವ ಹಾಗಾಗುತ್ತೆ. ದಯಮಾಡಿ ತಾವು ಇವತ್ತು ಅತ್ಯುಚ್ಚ ಸ್ಥಾನದಲ್ಲಿದ್ದೀರಿ. ತಮಿಳುನಾಡಿನಲ್ಲಿ ನಿಮ್ಮ ಪಕ್ಷಕ್ಕೆ ಅಸ್ತಿತ್ವ ಇಲ್ಲದೆ, ಗಟ್ಟಿಯಾದ ಅಸ್ತಿತ್ವ ಇಲ್ಲದೆ ಕೂಡ ತಮಗೆ ಒಂದು ದೊಡ್ಡ ಸ್ಥಾನ ಪ್ರಾಪ್ತಿಯಾಗಿದೆ. ತಮ್ಮ ಈ ಸ್ಥಾನದ ಒಂದು ಬಲವನ್ನು ಬಳಸ್ಕೊಂಡ್ಬಿಟ್ಟು, ನೈತಿಕ ಬಲವನ್ನು ಬಳಸ್ಕೊಂಡ್ಬಿಟ್ಟು ನಿಮ್ಮಲ್ಲಿರೋ ರಾಜಕೀಯ ಪಕ್ಷಗಳಿಗೆ ಸ್ವಲ್ಪ ಕಿವಿ ಮಾತು ಹೇಳಿ ಕರ್ನಾಟಕ ಜೊತೆಗೆ ಮೇಕೆದಾಟು ವಿಚಾರದಲ್ಲಿ ಹೆಚ್ಚು ಜಗಳ ಮಾಡೋದು ಬೇಡ, ಇದಕ್ಕೆ ಒಪ್ಪಿಗೆ ಕೊಡಿ ಅಂತ ಮನವರಿಕೆ ಮಾಡಿಕೊಡೋ ಪ್ರಯತ್ನ ಮಾಡಿದ್ರಂತೆ ದೇವೇಗೌಡರು. ನೋಡಿ, ಒಂದು ನಿಮಿಷವೂ ವೇಸ್ಟ್ ಮಾಡದಂತೆ. ಅವ್ರಿಗೆ ಗೊತ್ತಿದೆ ಕರ್ನಾಟಕದಲ್ಲಿ ಆಳುವ ಪಕ್ಷ ತಮ್ಮದಲ್ಲ, ತಮ್ಮನ್ನು ತೀವ್ರವಾಗಿ ವಿರೋಧಿಸುವಂಥ ಕಾಂಗ್ರೆಸ್ ಪಕ್ಷದ ಸರ್ಕಾರ ಇದ್ದರೂ ಕೂಡ ತಮ್ಮನ್ನು ವಿರೋಧಿಸುವ, ದ್ವೇಷಿಸುವ ಸಿದ್ದರಾಮಯ್ಯ ಮತ್ತು DK Shivakumar ಅಂತ ನಾಯಕರು ಇಲ್ಲಿ ಅದಕ್ಕೆ ಆಡಳಿತದಲ್ಲಿದ್ದರೂ ಕೂಡ ಅವರಿಂದ ಹೇಳಿಸ್ಕೊಳ್ಬೇಕಾಗಿಲ್ಲ. ಕರ್ನಾಟಕದ ಹಿತಾಸಕ್ತಿಗಳ ವಿಚಾರದಲ್ಲಿ ದೇವೇಗೌಡರಿಗೆ ಯಾರೂ ಒತ್ತಾಯ ಹೇರಬೇಕಾಗಿಲ್ಲ, ಪಾಠ ಹೇಳ್ಕೊಡ್ಬೇಕಾಗಿಲ್ಲ. ಸ್ವಯಂ ಪ್ರೇರಿತವಾಗಿ ರಾಜ್ಯದ ಹಿತಾಸಕ್ತಿಗೆ ಸಂಬಂಧಿಸಿದಂತೆ ಯಾವುದೇ ಪಕ್ಷ ಭೇದವಿಲ್ಲದೆ ತಮ್ಮ ಕೆಲಸ ತಾವು ಮಾಡ್ತಾರೆ. ಇದಿಷ್ಟು ಮುಗಿಸ್ಬಿಟ್ಟು ಆಮೇಲೆ ತಮ್ಮ ನಿವಾಸಕ್ಕೆ ಬಂದರು. ಭಾಳ ಕಷ್ಟದಿಂದ ಇಬ್ಬರು ಸಹಾಯಕರ ನೆರವಿನಿಂದ ಅವ್ರು ಬಂದು ಸೋಫಾದ ಮೇಲೆ ಕೂತ್ಕೊಳ್ತಾರೆ. ಅರ್ಧ ಗಂಟೆಗಳ ಕಾಲ ತಮ್ಮ ಗತಕಾಲದ ಕೆಲವು ನೆನಪುಗಳನ್ನು ಮೆಲುಕು ಹಾಕಿದರು ದೇವೇಗೌಡರು. ಅವ್ರು ಹೇಳಿದರು, ನೋಡಿ, ನಾನು ಪ್ರಧಾನಮಂತ್ರಿ ಆಗಿದ್ದಾಗ ಮಹಾರಾಷ್ಟ್ರದಲ್ಲಿ ಒಬ್ಬರು ಮನೋಹರ್ ಜೋಶಿ ಅಂತ ಶಿವಸೇನಾ BJP ಸರ್ಕಾರದ ಮುಖ್ಯಮಂತ್ರಿ ಆಗಿದ್ದರು, ಮೈತ್ರಿ ಸರ್ಕಾರದ ಮುಖ್ಯಮಂತ್ರಿ ಆಗಿದ್ದರು.
ಅವರು ನನಗೆ ಒಂದು ದಿವಸ ಫೋನ್ ಮಾಡಿದರು. ಈ ವರ್ಷ ನಮ್ಮ ಮರಾಠವಾಡ ಪ್ರಾಂತದಲ್ಲಿ ಸಿಕ್ಕಾಪಟ್ಟೆ ಮಳೆ ಆಗಿಬಿಟ್ಟು ಮತ್ತು ಫಸಲು ಕೂಡ ತುಂಬ ಚೆನ್ನಾಗಿ ಬಂದ್ಬಿಟ್ಟಿದೆ, ಹತ್ತಿ ಬೆಳೆಯಲ್ಲಿ ಹೆಚ್ಚುವರಿ ಉತ್ಪನ್ನ ಬಂದ್ಬಿಟ್ಟಿದೆ, ಹಾಗಾಗಿ ಹತ್ತಿ ಬೆಳೆ ಕುಸಿದಿದೆ, ಹತ್ತಿ ಬೆಳೆಗಾರ ರೈತರು ನನ್ನೆದುರಿಗೆ ಕಣ್ಣೀರಿಡ್ತಾ ಇದ್ದಾರೆ, ಅದಕ್ಕೋಸ್ಕರ ತಮ್ಮನ್ನು ಭೇಟಿ ಆಗಲಿಕ್ಕೆ ನನಗೆ ಸಮಯ ಕೊಡಬೇಕು ಅಂತ ಫೋನ್ ಮಾಡಿದರು. ಆಮೇಲೆ ನಾನೊಂದು ನಿಯೋಗ ತೊಗೊಂಡು ನಿಮ್ಮ ಹತ್ರ ಬರ್ತೀನಿ ಅಂತ ಹೇಳಿದರು. ಆಗ ನಾನು ಅವ್ರಿಗೆ ಹೇಳಿದೆ, ನೀವೇನು ಬರಬೇಡಿ, ಒಂದು ಟೆಲೆಕ್ಸ್ ಮೆಸೇಜ್ ಕಳಿಸಿ ನೋಡೋಣ ಅಂತ ಹೇಳಿದೆ. ಆಮೇಲೆ ಅವರು ಒಂದು ಟೆಲೆಕ್ಸ್ ಮೆಸೇಜ್ ಕಳಿಸಿದರು. ನಾನು ತಕ್ಷಣವೇ ನಮ್ಮ ಕ್ಯಾಬಿನೆಟ್ ಸೆಕ್ರೆಟರಿ ಮತ್ತು ಆ ಇಲಾಖಾ ಕಾರ್ಯದರ್ಶಿಗಳನ್ನು ಕರೆದು ಕೇಳಿದೆ, ನೋಡಿ ಈ ಥರ ಮಹಾರಾಷ್ಟ್ರದ ರೈತರು ಕಷ್ಟದಲ್ಲಿದ್ದಾರೆ, ಏನು ಮಾಡಬೇಕು ಅಂತಂದಾಗ, ಇಲ್ಲ ಸರ್, ಇದನ್ನು ನಾವು ಕಾಟನ್ ಬೋರ್ಡ್ಗೆ ನಾವು ರೆಫರ್ ಮಾಡಬೇಕಾಗುತ್ತೆ, ರಾಷ್ಟ್ರೀಯ ಹತ್ತಿ ಬೆಳೆ ಮಂಡಳಿಗೆ ನಾವು ರೆಫರ್ ಮಾಡಬೇಕಾಗುತ್ತೆ ಇತ್ಯಾದಿ ಹೇಳಿದರು. ಆಗ ನಾನು ಅವ್ರಿಗೆ ಹೇಳಿದ್ದಿಷ್ಟೇ, ನೋಡಿ ನಿಮ್ಮ ಹತ್ರ ಅಂಕಿ ಸಂಖ್ಯೆಗಳು ಇದ್ದೇ ಇರುತ್ತೆ, ನಮ್ಮ ದೇಶಕ್ಕೆ ಸ್ವದೇಶಿ ಬಳಕೆಗೆ ಬೇಕಾಗೋ ಹತ್ತಿ ಪ್ರಮಾಣ ಎಷ್ಟು ಎಷ್ಟು ಮಿಲಿಯನ್ ಟನ್ಗಳು ಬೇಕಾಗುತ್ತೆ, ಅದನ್ನು ಅದರ ಲೆಕ್ಕ ತೊಗೊಂಡು ಬನ್ನಿ, ನಾನು ನಿಮಗೆ ಪರಿಹಾರ ಹೇಳ್ತೇನೆ ಅಂತಂದರು. ಆಗ ಅವರು ಒಂದು ಗಂಟೆ ನಂತರ ನನ್ನ ಹತ್ರ ಹೇಳಿದರು, ಇಲ್ಲ 3 ಮಿಲಿಯನ್ ಟನ್ ಬೇಕಾಗುತ್ತೆ. ಆಯಿತು, ಅದರ 1.5 ಪಟ್ಟು 4.5 ಮಿಲಿಯನ್ ಟನ್ಗಳಷ್ಟು ಹತ್ತಿಯನ್ನು ಇಲ್ಲೇ ಇಟ್ಕೊಂಡ್ಬಿಟ್ಟು ಉಳಿದದ್ದನ್ನು ರಫ್ತು ಮಾಡಲಿಕ್ಕೆ ಅವಕಾಶ ಕೊಡ್ಬೋದಲ್ಲ ಅಂತ ಹೇಳಿದ ತಕ್ಷಣ ಹೌದು ಸರ್ ಕೊಡ್ಬೋದು ಅಂತಂದರು. ತಕ್ಷಣವೇ ನಾನೊಂದು ಆದೇಶ ಅಲ್ಲೇ ಸಹಿ ಮಾಡಿಕೊಟ್ಟೆ. 3 ತಾಸಿನಲ್ಲಿ ಅವರಿಗೆ ಉತ್ತರ, ಮಹಾರಾಷ್ಟ್ರದ ಮುಖ್ಯಮಂತ್ರಿಯವರಿಗೆ ಈ ಮಾಹಿತಿಯನ್ನು ತಿಳಿಸ್ದೆ. ಅವರು ಎಷ್ಟು ಸಂತೋಷಪಟ್ಟರು ಅಂತಂದರೆ, ಮುಂದೆ 2 ವಾರದಲ್ಲಿ ಅಲ್ಲಿ ವಸಂತದಾದಾ ಪಾಟೀಲ್ ಅವರ ಪ್ರತಿಮೆ ಅನಾವರಣಕ್ಕೆ ನಾನು ಕರೆದಿದ್ರು. ಪಾಪ ಮನೋಹರ್ ಜೋಶಿ ಯಾವುದೇ ಪಕ್ಷಭೇದವಿಲ್ಲದೆ ತೆರೆದ ಮನಸ್ಸಿನಿಂದ ಹೇಳಿದರು, ಒಬ್ಬ ಪ್ರಧಾನಮಂತ್ರಿ ಮಹಾರಾಷ್ಟ್ರ ಮರಾಠವಾಡಾದ ರೈತರ ಸಮಸ್ಯೆ ಬಗ್ಗೆ ನಾನೇ ಬರ್ತೀನಿ ಅಂದರೆ ಬೇಡ ಅಂತಂದ್ಬಿಟ್ಟು ಕೇವಲ 3 ತಾಸಿನಲ್ಲಿ ಅವರ ಸಮಸ್ಯೆಗೆ ಪರಿಹಾರ ದೊರಕಿಸ್ಕೊಟ್ಬಿಟ್ರು. ಬಹುಶಃ ಭವಿಷ್ಯದಲ್ಲಿ ಕೂಡ ಇಂಥ ಪ್ರಧಾನಿಯನ್ನು ನಾವು ನೋಡಲಿಕ್ಕಿಲ್ಲ ಅಂತ ಭಾವುಕರಾಗಿದ್ದರು ಅಂತ ಅದೊಂದು ಪ್ರಸಂಗವನ್ನು ಮೆಲುಕು ಹಾಕಿದರು. ಇದು ದೇವೇಗೌಡರು ಒಬ್ಬ ಸಂಸದನಾಗಿ ಈ ಇಳಿ ವಯಸ್ಸಿನಲ್ಲೂ ನಿರ್ವಹಿಸ್ತಿರೋ ಆ ಕಾರ್ಯತತ್ಪರತೆ, ಸಾರ್ವಜನಿಕ ಬದ್ಧತೆಗೆ ಒಂದು ಮಾದರಿ. ದೇವೇಗೌಡರ ಬಗ್ಗೆ ಇತರ ವಿಚಾರಗಳಲ್ಲಿ ಅನೇಕರು ಟೀಕೆ ಟಿಪ್ಪಣಿ ಮಾಡ್ಬೋದು, ಹಗುರವಾಗಿ ಮಾತಾಡ್ಬೋದು. ಆದರೆ ಒಬ್ಬ ಧೀಮಂತ ನಾಯಕನಾಗಿ, ಹಿರಿಯ ಮುತ್ಸದ್ದಿಯಾಗಿ, ಸಂಸತ್ ಸದಸ್ಯನಾಗಿ ಕೂಡ ಎಷ್ಟು ಪರಿಣಾಮಕಾರಿಯಾಗಿ ಕೆಲಸ ಮಾಡಬಲ್ಲೆ, ಕರ್ನಾಟಕ ಮತ್ತು ಭಾರತದ ಸಮಗ್ರ ಹಿತಾಸಕ್ತಿಯನ್ನು ಮನಸ್ಸಲ್ಲಿಟ್ಕೊಂಡು ಯಾವ ರೀತಿ ಕೆಲಸ ಮಾಡಬಲ್ಲೆ ಅನ್ನೋದಕ್ಕೆ ದೇವೇಗೌಡರು ಮಾದರಿ ಅಂತ ಹೇಳ್ತಾ, ಅವರ ಆರೋಗ್ಯ ಇನ್ನೂ ಸುಧಾರಿಸ್ತಾ ಇರಲಿ, ಇನ್ನೂ ಅನೇಕ ವರ್ಷಗಳ ಕಾಲ ನಮ್ಮ ಮಧ್ಯೆ ಇರಲಿ ಅನ್ನೋ ಆಶಯದೊಂದಿಗೆ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.